ಆತ್ಮೀಯವಾದಂಥ ಸ್ವಾಗತ. ಘಟಪ್ರಭೆಯಲ್ಲಿ ಹೆಚ್ಚಿದ ನೀರಿನ ಪ್ರಮಾಣ, ದೇವಸ್ಥಾನ ಮಠ ಜಲಾವೃತಗೊಂಡು ಆತಂಕ. ಬೆಳಗಾವಿಯ ನಗರ ಸೇರಿದಂತೆ ಜಿಲ್ಲೆಯಲ್ಲಿ ಎಲ್ಲೆಡೆ ಶುಕ್ರವಾರ ಕೂಡ ಧಾರಾಕಾರ ಮಳೆ ಮುಂದುವರೆದಿತ್ತು. ಇಲ್ಲಿನ ಕಡ್ಜೋಜಾರ್ ಮಾರುಕಟ್ಟೆ ಹೊಂದಿದ್ದ ತೆಂಗಿನಕೇರಿ ಗಲ್ಲಿಯಲ್ಲಿ ನೆಲಮಾಳಿಗೆ ಮಳಿಗೆಗಳು ಅಪಾರ ಪ್ರಮಾಣದ ನೀರು ನುಗ್ಗಿತ್ತು. ನಾಲ್ಕು ಅಂಗಡಿಗಳ ವ್ಯಾಪಾರಸ್ಥರು ಪರದಾಡುವಂತಾಗಿದೆ. ಮಹಾರಾಷ್ಟ್ರದ ಘಟ್ಟ ಪ್ರದೇಶದಲ್ಲಿ ಮಳೆ ಮುಂದುವರೆದಿದ್ದು, ಕೃಷ್ಣಾ ನದಿಯಲ್ಲಿ ಎರಡು ಪಾಯಿಂಟ್ ಹದಿನಾರು ಲಕ್ಷ ಕ್ಯೂಸೆಕ್ ನೀರು ಹರಿದು ಬರುತ್ತಿದೆ. ಕೊಯ್ನಾದಿಂದ ಹತ್ತೊಂಬತ್ತು ಪಾಯಿಂಟ್ ಎಂಟು ಸೆಲಿ ಸೆಂಟಿಮೀಟರ್ ಹಾಗೂ ಹದಿನಾರು ಪಾಯಿಂಟ್ ಎಂಟು ಸೆಂಟಿಮೀಟರ್, ಕಾಳಮ್ಮನವಾಡಿಯಲ್ಲಿ ಹದಿನೈದು ಸೆಂಟಿಮೀಟರ್, ಮಹಾಬಲೇಶ್ವರದಲ್ಲಿ ಇಪ್ಪತ್ತಾರು ಪಾಯಿಂಟ್ ಸೆವೆನ್ ಸೆಂಟಿಮೀಟರ್, ನವಜಾದಲ್ಲಿ ಹದಿನೇಳು ಪಾಯಿಂಟ್ ಟೂ ಸೆಂಟಿಮೀಟರ್ ಮಳೆಯು ಸುರಿತಾ ಇದ್ದು, ಚಿಕ್ಕೋಡಿ ಉಪವಿಭಾಗ ವ್ಯಾಪ್ತಿಯಲ್ಲಿ ಐದು ಪಾಯಿಂಟ್ ಟೂ ಸೆಂಟಿಮೀಟರ್ ಮಳೆ ಬಿದ್ದಿದೆ. ನದಿಯಲ್ಲಿ ನೀರಿನ ಪ್ರಮಾಣ ಏರಿದ್ದು, ಮೂಡಲಗಿ ತಾಲೂಕಿನ ಮಸ್ಕುಪಿ ಮಹಾಲಕ್ಷ್ಮಿ ದೇವಸ್ಥಾನವು ಶುಕ್ರವಾರ ಜಲಾವೃತಗೊಂಡಿದೆ. ಶುಕ್ರವಾರ ದೇವಿ ವಾರವಾಗಿದ್ದರಿಂದ ಭಕ್ತರು ದೂರ ನಿಂತು ಕೈಮುಗಿದರು. ಇದೇ ಗ್ರಾಮದ ಹೊರವಲಯದಲ್ಲಿರುವ ಎಸ್ಎಸ್ಸಿ ಕಾಲೋನಿಯಲ್ಲಿ ಸಹ ನದಿ ನೀರು ಹೊಕ್ಕಿದ್ದಕ್ಕೆ ಅನೇಕ ಮನೆಗಳು ನೀರಿನಲ್ಲಿ ನಿಂತಿವೆ. ಸರ್ಕಾರಿ ಪ್ರೌಢಶಾಲೆ ಕಾಳಜಿ ಕೇಂದ್ರವನ್ನು ಆಶ್ರಯವಾಗಿ ನೀಡಲಾಗಿದೆ. ಸುಣ್ಣದಳ್ಳಿಯ ಮಠದಲ್ಲಿ ಸಹ ನೀರು ಹೊಕ್ಕಿದ್ದು ಜಲಾವೃತಗೊಂಡಿದೆ. ಮಠಾಧೀಶರು ಮಠದ ಎತ್ತರ ಸ್ಥಳದಲ್ಲಿರುವ ಕೊಠಡಿಯಲ್ಲಿ ಆಶ್ರಯವನ್ನು ಪಡೆಯುತ್ತಿದ್ದಾರೆ.